ಎಲ್ಲರಿಗೂ ನಾಗರ ಪಂಚಾಂಬಿ ಹಬ್ಬದ ಶುಭಾಶಯಗಳು ಇವತ್ತು ದಿನ ಮಹಾವಿಷ್ಣುನ ಪೂಜೆ ಮಾಡುವ ದಿನವಾದ ಇದು ಯಾಕೆಂದ್ರೆ ಆದಿಶೇಷ ಅಂದ್ರೆ ನಾಗಪ್ಪ ನಾಗಪ್ಪ ಯಾವಾಗ್ಲೂ ಮಹಾವಿಷ್ಣು ಅವನು ಅದ್ರ ಇದರಲ್ಲಿ ಅವನು ಶೇಷ ಶನ ಆಗಿ ಮಲ್ಕೊಂಡಿರ್ತಾನೆ ಅಂದ್ರೆ ಮಹಾ ಮಹ ವಿಷ್ಣು ಅವನಿಗೆ ಆತರ ಶಕ್ತಿ ಕೊಟ್ಟಿರ್ತಾರೆ ಅಂತ ಶಕ್ತಿ ಆದಿಶೇಷಂದು ಮತ್ತೆ ಅಹ್ ಈಶ್ವರನ್ಗೆ ಕುರಳನಾಗಿ ಆ ಆದಿಶೇಷ ನಾಗಪ್ಪ ಅಲ್ಲಿ ನೆಲೆಸಿರ್ತಾನೆ ಹಾಕೊಂಡು ಅವರು ಸುತ್ಕೊಂಡು ಇರ್ತಾರೆ ಈ ಇವತ್ತು ದಿನ ಪೂಜೆ ಮಾಡಿದ್ರೆ ಹಣ್ಣಂದು ತುಂಬಾ ಒಳ್ಳೇದಾಗತ್ತೆ ಅದರ ವಿಶೇಷವಾಗಿ ಇವತ್ತು ನಾಗರ ಪಂಚಮಿ ಅಂತ ಮಾಡ್ತಾರೆ ಶಿವಪ್ಪನಿಗೂ ಸಲ್ಲುತ್ತೆ ಆ ಮಹಾವಿಷ್ಣುಗೂ ಸಲ್ಲುತ್ತೆ